ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ಲವ್ ಸ್ಟೋರಿ. ಈ ಲವ್ ಸ್ಟೋರಿನ ಶುರು ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಜನ ಕೇಳ್ತಾ ಇದ್ದೀರಾ, ನೀವೇನು ವಿಡಿಯೋನ ಕಂಟೆಂಟ್ಗೋಸ್ಕರ ನೀವೇ ಲವ್ ಸ್ಟೋರಿಗಳನ್ನ ಕ್ರಿಯೇಟ್ ಮಾಡಿ ಮಾಡ್ತಾ ಇದ್ದೀರಾ ಅಂತ. ಖಂಡಿತ ಇಲ್ಲ. ನೀವೇ ನೋಡ್ತಾ ಇರ್ಬೋದು ಕಮೆಂಟ್ ಬಾಕ್ಸ್ನಲ್ಲಿ ಎಷ್ಟು ಕಮೆಂಟ್ಗಳಲ್ಲಿ ಲವ್ ಸ್ಟೋರಿಗಳನ್ನ ಹಂಚ್ಕೊತಿದ್ದಾರೆ ಅಂತ. ಮತ್ತು ಫೇಸ್ಬುಕ್ ನಂದು ರಜನಿ ರೋಜಾ ಅಂತ ಫೇಸ್ಬುಕ್ ID ಇದೆ. ಆ ಐಡಿನಲ್ಲೂ ಕೂಡ ತುಂಬ ಜನ ಹಂಚ್ಕೊತಿದ್ದಾರೆ ಅವ್ರ ಲವ್ ಸ್ಟೋರಿಗಳನ್ನ. ನಾನು ಈ ಥರ ವೀಡಿಯೋ ಮಾಡಬೇಕು ಅಂದರೆ ಲವ್ ಸ್ಟೋರಿಗಳನ್ನ ವೀಡಿಯೋ ಮಾಡಬೇಕು ಅಂತ ನಾನು ಇದು ಸ್ಟಾರ್ಟ್ ಮಾಡಿದ್ದಲ್ಲ. ನಾನು ಟೂರಿಸ್ಟ್ ಅಂದರೆ ಹೊರಗಡೆ ಹೋಗಿ ಪ್ಲೇಸ್ಗಳನ್ನ ಎಲ್ಲ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ನಾನು ಮಾಡಿದವಳು. ಬಟ್ ನನಗೆ ಹೆಲ್ತ್ ಇಶ್ಯೂ ಬಂದಿದ್ದರಿಂದ ನಾನು ಹೊರಗಡೆ ಸುತ್ತಾಡೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಟ್ರೈ ಮಾಡೋಣ, ಕವನಗಳಿದ್ವಲ್ಲ, ಯಾಕೆ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿಬಿಟ್ಟು ಲಾಸ್ ಮಾಡ್ಕೊಳ್ಳೋದು, ಸೊ ಕವನಗಳನ್ನ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಆ ಕವನಗಳನ್ನ ಹಾಕ್ಬೇಕಾದ್ರೆ ಸ್ವಲ್ಪ ಜನ ಈ ಥರ ಈ ಥರ ನಮಗೊಂದು ಲವ್ ಸ್ಟೋರಿ ಇತ್ತು, ಈ ಥರ ಕವನ ಬರೆದಿದ್ವಿ ಅಂದ್ಬಿಟ್ಟು ಲವ್ ಸ್ಟೋರಿಗಳನ್ನ ಹಂಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಥರ ಬಂದಿದ್ದು ಹೊರತು ಇದು ಏನು ನಾನಾಗಿ ನಾನು ಕ್ರಿಯೇಟ್ ಮಾಡಿರೋದಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಹೇಳಿರೋಂಥ ಸ್ಟೋರಿಗಳಲ್ಲಿ ಮುಕ್ಕಾಲು ಭಾಗ ಕಮೆಂಟ್ ಬಾಕ್ಸ್ನಲ್ಲಿರುತ್ತೆ, ಇನ್ನೊಂದು ಕಾಲು ಭಾಗ ನಾನು ಇದರಲ್ಲಿ ತಗೊಂಡು ಅಂದರೆ ಫೇಸ್ಬುಕ್ನಲ್ಲಿ ಮೆಸೆಂಜರ್ನಲ್ಲಿ ಕಳಿಸ್ತಾ ಇದ್ದಾರೆ, ಅದರಲ್ಲಿ ತೊಗೊಂಡು ನಾನು ಓದ್ತಾ ಇದ್ದೀನಿ ಅಷ್ಟೇ. ಅಷ್ಟು ಕ್ರಿಯೇಟಿವಿಟಿ ಮೈಂಡ್ ಇದ್ದಿದ್ದರೆ ನನಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೊಟ್ಟೋಗ್ತಿದ್ನೋ ಏನೋ. ಸದ್ಯಕ್ಕಂತೂ ಖಂಡಿತ ಅಲ್ಲ, ಆ ಥರ ತಿಳ್ಕೊಬೇಡಿ ನಾನೇ ಕ್ರಿಯೇಟ್ ಮಾಡ್ತಾ ಇರೋದು ಅಂತ. ನಾನು ಹುಡುಗರು ಕಳಿಸಿರೋ ಲವ್ ಸ್ಟೋರಿಗಳನ್ನ ಬೇಕಿದ್ರೆ ಪೋಸ್ಟ್ ಮಾಡ್ತೀನಿ, ಓಕೆನಾ? ನಾನು ಈ ಥರ ವೀಡಿಯೋ ಹಾಕಬೇಕಾದ್ರೆ ಆ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ನಾನು ಒಂದು ಫೋಟೋ ಹಾಕಿ ಪೋಸ್ಟ್ ಮಾಡ್ತೀನಿ ಬೇಕಿದ್ರೆ. ಹುಡುಗಿರ್ದು ಸ್ವಲ್ಪ ಜನ ಕೇಳ್ತಾ ಇದ್ದಾರೆ, ಅಕ್ಕ ಐಡಿ ಎಲ್ಲ ಗೊತ್ತಾಗ್ಬಿಡುತ್ತೆ, ಪ್ಲೀಸ್ ಅಕ್ಕ ಹಾಕ್ಬೇಡಿ ಅಂತ. ಅದೊಂದು ಕಾರಣಕ್ಕೋಸ್ಕರ ನಾನು ಪೋಸ್ಟ್ ಮಾಡ್ತಾ ಇಲ್ಲ. ಅದನ್ನು ನಾನು ವೀಡಿಯೋದಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ ಕೂಡ ನಿಮ್ಮ ಜೊತೆ. ಸರಿ, ಮತ್ತು ಇನ್ನೂ ಸ್ವಲ್ಪ ಜನ ಕೇಳ್ತಾ ಇದ್ದೀರಾ, ಡೈರೆಕ್ಟಾಗಿ ಹೇಳ್ಕೊಳ್ಳೋ ಥರ ಏನಾದ್ರೂ ಆಲ್ಟ್ರೇಷನ್ ಮಾಡೋಕ್ಕಾಗುತ್ತಾ ಅಂತ. ಮನೆಯಲ್ಲಿ ಮಾತಾಡಿದ್ದೀನಿ ನಾನು ಕೂಡ, ಈ ಥರ ನನಗೆ ಫೋನ್ ಮಾಡಿ ಯಾರಾದರೂ ಮಾತಾಡೋ ಥರ ಅಂತ. ಫೋನ್ ಇವಾಗ ಸದ್ಯಕ್ಕೆ ಬೇಡ, ಬೇಕಿದ್ರೆ ನಂಬರ್ ವಾಟ್ಸಪ್ ಮಾಡೋ ಥರ, ವಾಟ್ಸಪ್ಪಲ್ಲಿ ನಿನಗೆ ಲವ್ ಸ್ಟೋರಿಗಳನ್ನ ಕಳಿಸ್ಕೊಡೋ ಥರ ಇದ್ದರೆ ಟ್ರೈ ಮಾಡು ಅಂತ ಹೇಳಿದ್ದಾರೆ. ಯಾಕೆಂದರೆ ಮನೆ ಜನದ ಪರ್ಮಿಷನ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಇನ್ನೊಂದು ಸ್ವಲ್ಪ ದಿನ ನೋಡೋಣ, ಫೋನ್ ಮಾಡಿ ಮಾತಾಡೋ ಥರನೂ. ಏಕೆಂದರೆ ತುಂಬ ಜನ ಕೇಳ್ತಾ ಇರೋದು ಅದನ್ನೇ, ಅಕ್ಕ ಮಾತಾಡಿದ್ರೆ ಹಗುರ ಆಗುತ್ತೆ ಮನಸ್ಸಿಗೆ, ಈ ಥರ ಇದ್ದರೆ ಆಗಲ್ಲ ಮೇಡಮ್ ಅಂತೆಲ್ಲ ಹೇಳ್ತಾ ಇದ್ದೀರಾ. ಓಕೆ, ಕಳಿಸ್ಕೊಡೋಷ್ಟು ಜನ ಕಳಿಸ್ಕೊಡ್ತಾ ಇರಿ ಲವ್ ಸ್ಟೋರಿಗಳನ್ನ, ನಾನು ಓದ್ತೀನಿ. ಸ್ವಲ್ಪ ದಿನ ನೋಡಿ ಆಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಈಗ ಸ್ವಲ್ಪ ದಿನದಲ್ಲೇ ಇನ್ನೊಂದು 2-3 ವೀಡಿಯೋ ನಾನು ಪೋಸ್ಟ್ ಮಾಡೋಷ್ಟರಲ್ಲಿ ನಾನು ನಿಮಗೆ ನಂಬರ್ ಕೊಡ್ತೀನಿ. ವಾಟ್ಸಪ್ಪಲ್ಲಿ ನೀವು ನನಗೆ ನಿಮ್ಮ ಲವ್ ಸ್ಟೋರಿಗಳನ್ನ ಹಂಚ್ಕೊಬೋದು. ಕಾಲ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಕಾಲ್ ಬರೋ ಥರ ಇಟ್ಟಿರಲ್ಲ ನಂಬರ್ನ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ. ಸೊ ಆ ಥರ ಹಂಚ್ಕೊಬೋದು ನೀವು. ಓಕೆ, ಇವಾಗ ಲವ್ ಸ್ಟೋರಿನ ಸ್ಟಾರ್ಟ್ ಮಾಡೋಣ. ಇದು ಒಂದು ಬಡ ಕುಟುಂಬದ ಹುಡುಗನ ಲವ್ ಸ್ಟೋರಿ. ಬಡ ಕುಟುಂಬ ಅಂದರೆ ಜಮೀನೆಲ್ಲ ಇರುತ್ತೆ, ಬಟ್ ಅದನ್ನು ಪಾಲು ತಗೊಂಡು ಅದನ್ನು ಮೇಂಟೈನ್ ಮಾಡಿ ಶ್ರೀಮಂತನಾಗಷ್ಟು ವಯಸ್ಸಾಗಲಿ ಶಕ್ತಿನಾಗಲಿ ಏನೂ ಇರಲ್ಲ ಆ ಹುಡುಗನಿಗೆ, ಓಕೆನಾ? ಸರಿ, ಹೀಗೆ ಬಡ ಕುಟುಂಬದ ಹುಡುಗ ಅಂದರೆ ಅವ್ರು ತುಂಬ ವಯಸ್ಸಾದ ತಂದೆ, ತಾಯಿ, ಒಬ್ರ ಅಕ್ಕ, ಇಷ್ಟೇ ಈ ಫ್ಯಾಮಿಲಿನಲ್ಲಿ. ತೋಟದ ಮನೇಲಿ ಇರ್ತಾರೆ.
ಇವರಮ್ಮ ಕೂಲಿ ಕೆಲ್ಸಕ್ಕೆ ಹೋಗಿ ಬಂದು ಅವ್ರನ್ನ ಸಾಕ್ತಾ ಇರ್ತಾರೆ. ಅಂದರೆ ಗಾರೆ ಕೆಲಸಕ್ಕೆ ಹೋಗಿದ್ದು ಬಂದು ಸಾಕ್ತಾ ಇರ್ತಾರೆ. ಮಕ್ಳಿಗೆ ಏನಾದರೂ ತೆಗೆದುಕೊಡ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಆ ತಾಯಿ ಅವತ್ತು ಸಂಜೆ ಬೆಳಗ್ಗೆ ಹೊತ್ತು ಬಸ್ನಲ್ಲಿ ಹೋಗ್ಬಿಟ್ಟು ಸಂಜೆ ಟೈಮು ನಡ್ಕೊಂಡು ಬರ್ತಿದ್ರಂತೆ ಆ ತಾಯಿ. ಆ ನಡ್ಕೊಂಡು ಬಂದು ಬಸ್ನಲ್ಲಿ ಮಿಕ್ಸಿದ ಕಾಸಲ್ಲಿ ಹುಡುಗರಿಗೆ ಏನಾದ್ರೂ ತಿಂಡಿ ಸ್ವೀಟ್ ಏನಾದರೂ ತೊಗೊಂಬಂದು ಕೊಡ್ತಿದ್ರಂತೆ. ಅಷ್ಟು ಬಡ ಕುಟುಂಬ, ಆ ಥರ ಇದ್ದಿದ್ದ ಫ್ಯಾಮಿಲಿ ಅದು. ಅದೇ ಹೇಳಿದ್ನಲ್ಲ, ಜಮೀನಿದೆ ಬಟ್ ಪ್ರಯೋಜನ ಇಲ್ಲ, ಜಮೀನು ಇರೋದನ್ನು ಕೂಡ ಪ್ರಯೋಜನ ಇಲ್ಲ. ಈ ಥರ ಇರಬೇಕಾದ್ರೆ ಈ ಹುಡುಗ ಸ್ಕೂಲ್ಗೆ ಹೋಗ್ತಿದ್ದಂತೆ. ಈ ಹುಡುಗ 10th ಓದಬೇಕಾದ್ರೆ ಇವ್ರ ತಂದೆ ತೀರೋಗ್ಬಿಟ್ಟಿದ್ದಾರೆ. ಇನ್ನು ತಾಯಿನೇ ಮನೇನ ಮೇಂಟೈನ್ ಮಾಡ್ತಾಯಿದ್ರು. ಸೊ +2 ಅಂದರೆ ಫಸ್ಟ್ PUC second PUC ಓದಬೇಕಾದ್ರೆ, ಫಸ್ಟ್ PUCಗೆ ಹೋದಾಗ ಈ ಹುಡುಗನಿಗೆ ಸ್ವಲ್ಪ 10th ಮುಗಿಸಾದ್ಮೇಲೆ ಹುಡುಗ ಸ್ವಲ್ಪ ಜಿಮ್ಗೆ ಹೋಗ್ತಿದ್ದಂತೆ. ಅಂದರೆ ಫ್ರೆಂಡ್ ಜಿಮ್ ಇಟ್ಟಿರೋದ್ರಿಂದ ಜಿಮ್ಗೆ ಹೋಗಿ ವರ್ಕೌಟ್ ಮಾಡಿ ಚೆನ್ನಾಗಿ ಬಾಡಿ ಎಲ್ಲ ಬಿಲ್ಡ್ ಮಾಡಿದ್ದಂತೆ, ಬಿಲ್ಡ್ ಮಾಡಿದ್ರು. +1ಗೆ ಹೋಗ್ಬೇಕಾದ್ರೇ ತುಂಬ ಅಂದರೆ ಅಲ್ಲಿರೋ ಹುಡುಗರಿಗೆಲ್ಲ ಸ್ವಲ್ಪ ದಷ್ಟಪುಷ್ಟವಾಗಿ ಕಾಣಿಸ್ತಿದ್ದ ಹುಡುಗ ಅಂದರೆ ಈ ಹುಡುಗನೇ. ಯಾಕೆಂದರೆ ಜಿಮ್ ಬಾಡಿ ಇರೋದ್ರಿಂದ ಸ್ವಲ್ಪ ತೋಟದಲ್ಲೆಲ್ಲ ಕೆಲಸ ಮಾಡಿರೋದ್ರಿಂದ ಬಾಡಿ ಎಲ್ಲ ಸ್ವಲ್ಪ ಗಟ್ಟುಮುಟ್ಟಾಗಿ ಚೆನ್ನಾಗಿ ದೊಡ್ಡ ಹುಡುಗನ ಥರ ಕಾಣಿಸ್ತಿತ್ತಂತೆ. +1 ಹುಡುಗನ ಥರ ಕಾಣಿಸ್ತಿರ್ಲಿಲ್ವಂತೆ. ಈ ಹುಡುಗ ಹೋದರೆ ಈ ಹುಡುಗನ್ನೇ ಟೀಚರ್ ಅಂತ ಅನ್ಕೊಬಿಡ್ತಿದ್ರಂತೆ. ಓ ಲೆಕ್ಚರರ್ ಬಂದರು ಅಂತ ಅಂದ್ಕೊಂಡು ಎದ್ದು ನಿಂತ್ಕೊಂಡು ವಿಶ್ ಮಾಡೋ ಮಟ್ಟಿಗೆ ಈ ಹುಡುಗ ಬಾಡಿನ ಬಿಲ್ಡ್ ಮಾಡಿದ್ದಂತೆ. ಹೀಗಿರ್ಬೇಕಾದ್ರೆ ಆ ಕಾಲೇಜಿಗೆ ಬರ್ತಿದ್ದ ಹುಡುಗಿ ಕಲೈವಾಣಿ, ಹುಡುಗಿ ಹೆಸರು ಕಲೈವಾಣಿ. ಕಾಲೇಜಿಗೆ ಬರಬೇಕಾದ್ರೆ ಈ ಹುಡುಗನೇ ಎಲ್ಲ PT ಮಾಡಿಸೋದು, ಅಂದರೆ ಸ್ವಲ್ಪ ನಮ್ಮ ಸ್ಕೂಲ್ಗಳಲ್ಲೂ ಇರ್ತಾರಲ್ವ ಲೀಡ್ರ್ಗಳೆಲ್ಲ, ಆ ಥರ ಏನಾದರೂ ಹೇಳ್ಕೊಡ್ಬೇಕಾದ್ರೆ ಹುಡುಗ ಹೇಳ್ಕೊಡೋದು. ಈ ಹುಡುಗ ಏನಾದ್ರೂ PT ಹೇಳ್ಕೊಟ್ಬಿಟ್ಟು ಬರ್ತಾಯಿದ್ರೆ, ಇಲ್ಲಾಂದರೆ ಏನಾದರೂ ಒಂದು ಕೆಲಸ ಮಾಡ್ಬಿಟ್ಟು ಬರ್ತಾಯಿದ್ರೆ ಆ ಹುಡುಗಿ ಈ ಹುಡುಗನ ವಿಶ್ ಮಾಡ್ತಾನೆ ಇರ್ತಂತೆ. ಏನಂತ, ಓ ನೀವು ಇವತ್ತು ತುಂಬ ಚೆನ್ನಾಗಿ ಎಲ್ಲನೂ ಹೇಳ್ಕೊಟ್ರಿ, ನೀವು ಇವತ್ತು ತುಂಬ ಚೆನ್ನಾಗಿ ಎಲ್ಲ ಮೇಂಟೈನ್ ಮಾಡಿದ್ರಿ, ಹಾಗೆ ಹೀಗೆ ಅಂತ ತುಂಬ ಅಂದರೆ ತುಂಬ ಇದಾಗಿ ಹೇಳ್ಕೊತಿಂತೆ. ಹುಡುಗನಿಗೆ ಅರ್ಥ ಆಗ್ತಿರ್ಲಿಲ್ಲಂತೆ. ಅಂದರೆ ನಾನು ಚೆನ್ನಾಗಿ ಮಾಡ್ತೀನಿ ಅದಕ್ಕೋಸ್ಕರ ವಿಶ್ ಮಾಡುತ್ತೆ, ಅದನ್ನೇನು ದೊಡ್ಡದಾಗಿ ತಿಳ್ಕೊಬೇಕು ಅಂತ ಈ ಹುಡುಗ ಅಂದ್ಕೊಂಡಿದ್ದಂತೆ. ಮತ್ತು ಕಲೈವಾಣಿ ಬಗ್ಗೆ ಹೇಳ್ತೀನಿ. ಕಲೈವಾಣಿ ತುಂಬ ಅಂದರೆ ತುಂಬ ಸುಂದರವಾಗಿದ್ದ ಹುಡುಗಿನಂತೆ. ಅವಾಗೆಲ್ಲ ಇವ್ರು ಕಾಲೇಜ್ಗೆ ಹೋಗ್ಬೇಕಾದ್ರೆ ಲಂಗ ದಾವಣಿ ಹಾಕ್ಕೊಂಡು, ಹಾಫ್ ಸ್ಯಾರಿ ಇದೆಯಲ್ವಾ, ಲಂಗ ದಾವಣಿ ಹಾಕ್ಕೊಂಡು ಹೋಗ್ತಿದ್ದ ಟೈಮ್ ಅದು. ಆ ಟೈಮ್ನಲ್ಲಿ 19 ಎಷ್ಟೋ ಹೇಳಿದ್ರು, 1996 ಸಮಥಿಂಗ್ ಆ ಟೈಮ್ನಲ್ಲಿ, 1996 ಆ ಟೈಮ್ನಲ್ಲಿ ಇದು ಫುಲ್ ಲಂಗ ದಾವಣಿ ಹಾಕೊಂಡು ಹೋಗ್ತಾ ಇದ್ದಿದ್ದು. ಎರಡು ಜಡೆ ಒಂದೊಂದು, ಅವಳ್ದು ಎಷ್ಟು ಕೈ ದಪ್ಪ ಇತ್ತೋ ಅವಳ ಕೂದಲು ಒಂದೊಂದು ಜಡೆ, ಎರಡು ಕೈ ಸೇರಿಸಿದ್ರೆ ಒಂದು ಜಡೆ ಆಗ್ತಿತ್ತಂತೆ. ಅಂದರೆ ಒಂದೊಂದು ಕೈ ಸೈಜು ಒಂದೊಂದು ಜಡೆ ಇರ್ತಿತ್ತಂತೆ. ಎರಡು ಜಡೆ ಹಾಕೊಂಡು ಹೂನ ಈ ಆಕಾರದಲ್ಲಿ, ಅಂದರೆ ಅರ್ಧಚಂದ್ರದ ಆಕಾರದಲ್ಲಿ ತಲೆ ಇಟ್ಕೊಂಡು ಬರ್ತಿತ್ತಂತೆ ಸ್ಕೂಲ್ಗೆ. ತುಂಬ ಅಂದರೆ ತುಂಬ ಸುಂದರವಾಗಿದ್ದ ಹುಡುಗಿ ಅಂದರೆ ಕಲೈವಾಣಿ. ಸ್ಕೂಲ್ಗೆ ತುಂಬ ದಷ್ಟಪುಷ್ಟವಾಗಿ ತುಂಬ ಒಂಥರ ರೌಡಿ ಥರ ಕಾಣಿಸ್ತಿದ್ದ ಹುಡುಗ ಅಂದರೆ ಈ ನಮ್ಮ ಲವ್ ಸ್ಟೋರಿಯ ಹೀರೋ. ಈ ಥರ ಇರಬೇಕಾದ್ರೆ ಹೀಗೆ ಹೋಗ್ತಂತೆ. 2 ವರ್ಷ ಮುಗ್ದಿದೆ. 2 ವರ್ಷ ಮುಗ್ದಾದ್ಮೇಲೆ ಕೊನೆ ರಿಸಲ್ಟ್ ದಿನ ಕೂಡ ಇವರಿಬ್ರು ಇದು ಮಾಡ್ಕೊಳಕ್ಕೆ, ಅಂದರೆ ಮೀಟ್ ಮಾಡೋಕ್ಕಾಗಲಿಲ್ವಂತೆ. ಇದಕ್ಕಿಂತ ಮುಂಚೆನೇ ಅಂದರೆ ರಿಸಲ್ಟ್ ಬರೋದಕ್ಕಿಂತ ಮುಂಚೆ ಈ ನಮ್ಮ ಲವ್ ಸ್ಟೋರಿಯ ಹೀರೋ ಇದ್ದಾರಲ್ಲ, ಈ ಹೀರೋವಿನ ಫ್ರೆಂಡ್ ಒಬ್ಬರು ಹೇಳ್ತಿದ್ರಂತೆ ಈ ಹೀರೋ ಜೊತೆ, ಏ ನಾನು ನಿನ್ನ ಫ್ರೆಂಡು, ನಾನು ನಿನ್ನ ಜೊತೆ ಏನೋ ಶೇರ್ ಮಾಡ್ಕೊಬೇಕು, ನನಗನ್ಸುತ್ತೆ ಕಲೈವಾಣಿ ನಿನ್ನನ್ನು ಇಷ್ಟಪಡ್ತಾ ಇದ್ದಾಳೆ ಅಂತ, ಬಟ್ ನಾನು ಕಲೈವಾಣಿನ ಇಷ್ಟಪಡ್ತಾ ಇದ್ದೀನಿ, ದಯವಿಟ್ಟು ಅವಳು ಏನಾದರೂ ಪ್ರಪೋಸ್ ಮಾಡಿದ್ರೆ ಒಪ್ಕೊಬಿಡ್ಬೇಡ ನೀನು, ಯಾಕೆಂದರೆ ನಾನು ಅವಳನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ, ನಾನು ಅವಳನ್ನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ಆ ಹುಡುಗ ಹೇಳ್ತಂತೆ, ಡೈರೆಕ್ಟಾಗಿ ಹೇಳ್ತಂತೆ, ನಿನ್ನನ್ನು ಮದುವೆ ಆದರೆ ಅವಳು ಕಷ್ಟಪಡಬೇಕಾಗತ್ತೆ, ಬಟ್ ನನ್ನನ್ನು ಮದುವೆ ಆದರೆ ಅವಳು ತುಂಬ ಅಂದರೆ ತುಂಬ ಸುಖವಾಗಿರ್ತಾಳೆ, ಯೋಚನೆ ಮಾಡಿ ನೋಡು ಅಂತ ಹೇಳಿದಾಗ ಈ ಹುಡುಗನಿಗೆ ಮನಸ್ಸಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇತ್ತಂತೆ, ಕಲೈವಾಣಿ ನನ್ನನ್ನು ಇಷ್ಟಪಡ್ತಾ ಇರ್ಬೋದು, ಸೊ ಏನಾದ್ರೂ ಹೇಳಿದ್ರೆ ಓಕೆ ಹೇಳ್ಬಿಡೋಣ ಅಂತ ಈ ಹುಡುಗನ ಮನಸ್ಸಲ್ಲಿ ಇತ್ತಂತೆ. ಆದರೆ ಈ ಫ್ರೆಂಡ್ ಹೇಳಿದ್ ನೋಡ್ಬಿಟ್ಟು ಇವ್ರಿಗೆ ಮನಸ್ಸಿಗೆ ತುಂಬ ಕಷ್ಟ ಆಗೋಯ್ತಂತೆ. ಹೌದಲ್ವಾ, ಒಂದು ಹುಡುಗಿನ ನಾವು ಇಷ್ಟಪಟ್ಬಿಟ್ಟು ಮದುವೆ ಆಗಿ ಆ ಹುಡುಗಿನೇ ಯಾಕೆ ಕಷ್ಟಪಡಬೇಕು ನಮ್ಮ ಜೊತೆ ಸೇರಿಕೊಂಡು ಅಂತ ಹೇಳ್ಬಿಟ್ಟು ಇವರು ದೂರನೇ ಇದ್ಬಿಟ್ರಂತೆ. ಆಮೇಲೆ +2 ಮುಗ್ದಾದ್ಮೇಲೆ ಇವರು ಒಂದು ವರ್ಷ ಕಾಲೇಜ್ ಕಡೆನೇ ಹೋಗಿಲ್ಲ. ಅಂದರೆ ಸೆಕೆಂಡ್ PUC ಮುಗ್ದಾದ್ಮೇಲೆ ಕಾಲೇಜ್ ಕಡೆನೇ ಹೋಗಿಲ್ಲ. ಕಾಲೇಜ್ ಕಡೆ ಹೋಗದೆ ಇವರು ಏನು ಮಾಡಿದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರೆ. ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡಿದ ದುಡ್ಡಲ್ಲಿ ITI ಸೇರ್ಕೊಂಡಿದ್ದಾರೆ. ITI ಸೇರಿ ಮುಗಿಸಿ ಮತ್ತೆ ಒಂದು ಯಾವುದೋ ಒಂದು ಡಿಗ್ರಿ ಮುಗಿಸಿದ್ದಾರೆ ಆ ಟೈಮಲ್ಲೇ ಕೂಡ. ಡಿಗ್ರಿನೂ ಮುಗಿಸಾದ್ಮೇಲೆ ಒಂದು ದಿನ ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲಿನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಲಿನ ಬಿಸ್ನೆಸ್ ಆವಾಗ ಸ್ಟಾರ್ಟ್ ಮಾಡಿದಾರಂತೆ. 2004ನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಹಾಲಿನ ಬಿಸ್ನೆಸ್. 2004ನಲ್ಲಿ ಹಾಲಿನ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಸುಮ್ಮನೆ ಹೋಗ್ತಾ ಇದ್ರಂತೆ ರೋಡ್ನಲ್ಲಿ, ಹಾಲು ತಗೊಂಡು ಹೋಗ್ತಾ ಇರಬೇಕಾದ್ರೆ.